ಓಕೆ.
ಅಲ್ಲ, ಎಲ್ಲ ಏನ್ ಗೊತ್ತಾ ಮೇಡಮ್, ಒಂದ್ ಹೇಳ್ತೀನಿ, ಎಲ್ಲ ಅಪ್ಪಂದ್ರಿಗೂ ಅವ್ರವ್ರ ಮಕ್ಳ ಮೇಲೆ ಕಾಳಜಿ ಇದ್ದೇ ಇರುತ್ತೆ, ಒಂದ್ ಸ್ವಲ್ಪ ಜಾಸ್ತಿ ಇದೆ.
ಹ್ಮ್ ಹ್ಮ್ ಆದ್ರೆ ಚೆನ್ನಮ್ಮ ಅವ್ರ ಕೈಲಿ ಮಾತ್ರ ತಿಂತಾ ಇರ್ತೀರಾ? ಯಾ
ಈಗೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಹಾಗೇನೆ ಈಗಿನ ಕಾಲದಲ್ಲಿ ಅವ್ರ ಕಡೆಯಿಂದನೇ. ಯಾವಾಗ ಅವ್ರಿಗೆ ಏನು ಒಂದು ಸ್ವಾತಂತ್ರ್ಯ ಸಿಕ್ತೋ ನಾವು ಬಡಿಸ್ಕೊಂತಾನೆ ಇದೀವಿ. ಈಗ ನೋಡಿ, ಮೊದಲೆಲ್ಲ ಏನಿತ್ತು ಕೇಳಿದ್ರೆ, ಈಗ ನಮ್ಮನ್ನು ಸಂಪೂರ್ಣವಾಗಿ ಅವರೇ ಹೆಣ್ಮಕ್ಳೇ ಆಕ್ರಮಿಸ್ಕೊಂಡಿರೋದು.
ಹ್ಮ್
ಮೊದಲು ವಿಲನ್ ಅಂತಂದ್ರೆ ಜೆಂಟ್ಸೇ ಇರ್ತಿದ್ರು, ಈಗ ವಿಲನ್ ಜೆಂಟ್ಸ್ ಇಲ್ವೇ ಇಲ್ಲ, ಅವರೇ ಹೀರೋಯಿನ್ನು ಅವರೇ ವಿಲನ್ನು, ನಾವು ಸೈಡಿಗೆ ಹಿಂಗೆ.
ಅಲ್ಲ, ಇವತ್ತು ಮಗಳನ್ನ ಅಧಿಕೃತವಾಗಿ ಎಲ್ಲರ ಮುಂದೆನೂ ತೋರಿಸ್ತಾ ಇದ್ದಾರೆ ನಿಮ್ಮ ಅಳಿಯಂದ್ರು.
ಅಲ್ಲ ಅಲ್ಲ ಅಂದ್ರೆ ಎಲ್ಲರ ಮುಂದೆ ಮಗಳನ್ನ ಮೊದಲೇ ತೋರಿಸಿದ್ವಿ. ಅಧಿಕೃತವಾಗಿ ದತ್ತಬಾಯಿ ಫ್ಯಾಮಿಲಿ ಅಂದ್ರೆ ಪಾಟೀಲ್ ಮನೆತನದವರು ನನ್ನ ಮಗಳನ್ನ, ಅಂದ್ರೆ ನನ್ನ ಮತ್ತೆ ಚನ್ನಿ ಮಗಳನ್ನ ಅವ್ರ ಮನೆ ಸೊಸೆ ಅಂತ ಎಲ್ಲರ ಮುಂದೆ, ಅಂದ್ರೆ ಇಡೀ ಬಳ್ಳಾರಿ ಜನತೆ ಮುಂದೆ ಒಪ್ಕೊಳ್ಳುವಂತ ಒಂದು ಸೀನ್ ಇವತ್ತು ನಡೀತಾ ಇರೋದು. ತುಂಬಾ ಖುಷಿಯಾಗಿದೆ ದತ್ತಬಾಯಿ ಅಂತ ಅಳಿಯನ್ನು ಪಡೆಯೋದಕ್ಕೆ, ಹಬ್ಬಕ್ಕನಂತ ದೊಡ್ಡಮ್ಮನ ಪಡೆಯೋದಕ್ಕೆ. ಆಮೇಲೆ ಬಜರಂಗಿ, ಸೈಲೆಂಟ್ ಅಣ್ಣ, ಆ ಮೇಷ್ಟ್ರು, ಮತ್ತೆ ಇವರು ಶರಾವತಿ ಅವರು ಇರ್ಬೋದು, ಹೇಮ, ನೇತ್ರ, ಇಡೀ ಒಂದು ಅಂದ್ರೆ ಇಡೀ ನಮ್ಮ ದೃಷ್ಟಿಬೊಟ್ಟು ಟೀಮ್ ಇದೆಯಲ್ಲ, ಒಂದು ಒಳ್ಳೆ ಒಂದು ಒಂದು ದೊಡ್ಡ ಮನೆತನದ ಒಂದು ದೊಡ್ಡ ಕುಟುಂಬ, ಎಲ್ಲರಲ್ಲೂ ಆತ್ಮೀಯತೆ ಇದೆ. ನೀವೇ ಸಾಕಷ್ಟು ಸರಿ ಆಗ್ಲಿಂದ ಬಂದಾಗ ನೋಡಿದ್ರೆ ಎಲ್ಲರೂ ಖುಷಿ ಖುಷಿಯಾಗಿ ನಗ್ತಾ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಫ್ರೆಂಡ್ಲಿ ಆಗಿದ್ದೀವಿ. ನನ್ನ ಆಸೆನೂ ಅದೇ, ದೃಷ್ಟಿಬೊಟ್ಟು ಮುಗಿಯೋವರೆಗೂ ನಂತರವೂ ಕೂಡ ನಮ್ಮ ಕುಟುಂಬ ಹೀಗೆ ಗಟ್ಟಿಯಾಗಿರ್ಲಿ ಅಂತ. ಇದು ನಾನು ಜಾಸ್ತಿ ಮಾತಾಡಿದ್ರೆ ಚೆನ್ನಾಗಿರಲ್ಲ ಯಾವಾಗಲೂ.
ನಿಮ್ಮ ಅಲ್ಲ, ನಿಮ್ ನಿಮ್ ನಿಮ್ಮ ಹೆಂಡತಿ ಚೆನ್ನಮ್ಮ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ನಮ್ ಹೀರೋ, ನಿಮ್ಮ ಅಳಿಯ. ಹಾ, ಹೌದು ಹೌದು.
ಇರೋ ಸೈಲೆಂಟ್ ಅಣ್ಣ. ಈಗ ಏನು ಗೊತ್ತಾ, ಈಗ ನನ್ನ ಹೆಂಡ್ತಿ ಚೆನ್ನಮ್ಮ ತುಂಬ ಒಳ್ಳೆಯವಳು, ನಾನು ಅಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ಅವಳು ಅಷ್ಟು ಗಟ್ಟಿಯಾಗಿ ನಾನು ಹಿಡ್ಕೊಳ್ಳದೆ ಹೋಗಿದ್ರೆ ಒಂದೊಂದು ಗಂಟೆ ಬಿಟ್ಬಿಟ್ಟು ಒಂದೊಂದು ನೈಂಟಿ ನೈಂಟಿ ಹೊಡಿತಿದ್ನ. ಈಗೆಲ್ಲ ಬಿಡಿಸಿ ಒಂದು ಸಾಚ ಮನುಷ್ಯನ ಮಾಡಿದ್ದಾರೆ. ಆದರೂ ಈ ಕುಡುಕರು ಈ ಕೆಲವೊಂದು ಚಟಗಳಿರುತ್ತಲ್ಲ, ಒಂದೊಂದು ತಿಂಗಳ ಬಿಡ್ಬೋದು, ಎರಡೆರಡು ತಿಂಗಳ ಬಿಡ್ಬೋದು. ಆದರೂ ಪಾಪ ನನ್ನನ್ನು ಸಹಿಸ್ಕೊಂಡು ನನ್ನ ಮಗನ್ನು ಬೆಳೆಸಿ ನನ್ನನ್ನು ಒಂಥರ ಎಜುಕೇಟ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಇಂಥ ಹೆಂಡತಿ ಸಿಗೋದು ತುಂಬ ಅಪರೂಪ. ತುಂಬ ಚೆನ್ನಾಗಿ ಹಾಡು ಹೇಳ್ತಾಳೆ. ನೀವು ಅವ್ರು ಇಂಟ್ರ್ಯೂ ಮಾಡಿಸ್ಬೇಕಾದ್ರೆ ಅದನ್ನು ಇದು ಮಾಡಿ. ಆಮೇಲೆ ನಮ್ಮ ಮೇಷ್ಟ್ರು ಬರ್ತಾರೆ, ಆ ಮೇಷ್ಟ್ರು ಭಯಂಕರ ಮೇಷ್ಟ್ರು ಅವರು.
ಹ್ಮ್ ಶರಾವತಿ ಅವರ ಹಸ್ಬೆಂಡ್.
ಎಷ್ಟು ಜನ ಮಕ್ಕಳಿಗೆ ಆ ಸಂಗೀತದಲ್ಲಿ ಹ್ಞೂ ಅದೇ ಅಂದರೆ ನಾನು ಅವ್ರ ಮನೆ ಕೆಲಸಕ್ಕಿದ್ದಾನಲ್ವ, ಹಾಗಾಗಿ ಅವ್ರದ್ದೆಲ್ಲ ಹೆಸರು ಹೇಳಂಗಿಲ್ಲ.
ಹ್ಮ್
ಮೇಷ್ಟ್ರು, ಸೈಲೆಂಟ್ ಅಣ್ಣ, ಬಜರಂಗಿ ಅಣ್ಣ, ದತ್ತಬಾಯಿ.
ಹ್ಮ್
ಅಳಿಯಾದರೂ ನಾನು ಅಳಿಯ ಅಂತ ಹೇಳ್ಕೊಳಕ್ಕಾಗಲ್ಲ, ಆದರೂ ಒಳಗೊಳಗೆ ಖುಷಿ ಇದೆ ನನಗೆ.
ಹ್ಮ್ ಹ್ಮ್ ಸೆಟ್ಲ್ ಅಂತ, ಸೆಟ್ಲ್ ಆಗ್ಬಿಟ್ಟೆ ಅಂತ.
ಸೆಟ್ಲ್ ಅಂತಲ್ಲ, ಅಂದರೆ ಈಗ ನೀವೇ ಆವಾಗ ಹೇಳಿದ್ರಲ್ಲ, ಬಳ್ಳಾರಿ ಒಬ್ಬ ದೊಡ್ಡ ರೌಡಿ ದತ್ತಾಬಾಯಿ ಅಂತ.
ಅಲ್ಲ, ಇನ್ನು ಜಾಸ್ತಿ ಕುಡಿಬೋದು ಅಂತ.
ದತ್ತಬಾಯಿಗೆ ಬಳ್ಳಾರಿಯಲ್ಲಿ ಕರ್ನಾಟಕದಲ್ಲಿ ಬೇಕಾದಷ್ಟು ಹೆಣ್ಮಕ್ಳು ಸಿಗ್ಬೋದಿತ್ತು. ನನ್ನ ಆ ಕಪ್ಪು ಹುಡುಗಿನ ಮದುವೆ ಆಗ್ಬೇಕಿತ್ತು ಅಂತ ಅನಿ ಅನಿವಾರ್ಯತೆ ಅನಿವಾರ್ಯತೆ ಅಂತಲ್ಲ, ಒಂದೊಂದು ಕೆಲವೊಂದು ಸತಿ ಇಲ್ಲಿ ಬರ್ಕ ಬಂದ್ಬಿಟ್ಟಿರುತ್ತೆ, ಅದೇ ಆಗೋದು, ಗೊತ್ತಾಯ್ತಾ?
ಅನಿವಾರ್ಯತೆ, ಕೋಪ. ಹ್ಮ್ ಹ್ಮ್
ಹಾಗಾಗಿ ನನಗೆ ಬಳ್ಳಾರಿ ದೊರೆ ಆ ಮನೆತನ ಅಂದರೆ ಪಾಟೀಲ್ ಮನೆತನಕ್ಕೆ ನಮ್ಮಂಥ ಈ ರಂಗಪ್ಪನ ಕೇರಿಯಲ್ಲಿ ಸ್ಲಮ್ಮಲ್ಲಿ ಬೆಳೆದಂಥ ನಾವು ಅಂತ ಒಂದು ದೊಡ್ಡ ಕುಟುಂಬದ ಒಂದು ಬೀಗ ಹಾಕ್ತೀನಿ ಅಂದರೆ ಬೀಗ ಹಾಕ್ತಿದ್ದೀನಿ ಅಲ್ಲ.
ಅಳಿಯಂಗ್ ನೋವಾಗ್ತಿದೆ ಅದು. ಅಲ್ಲ, ಆದ್ರೂ ಅಳಿಯಂಗ್ ನೀವು ಸ್ಲಮ್ ಅಂತಿರೋದು.
ಹ್ಮ್ ಇಲ್ಲ ಇಲ್ಲ ಅಲ್ಲ, ಅಲ್ಲೇ ಬೆಳೆದಿರೋದು ಸತ್ಯ ಸತ್ಯನೇ ಅಲ್ವಾ? ಎಷ್ಟು ದಿನ ಅಂತ ಮುಚ್ಚಿಡಕ್ಕಾಗುತ್ತೆ?
ಹ್ಮ್ ಹ್ಮ್
ನಾನೇನು ಸ್ಲಮ್ಮಲ್ಲಿ ಬೆಳೆದ್ಬಿಟ್ಟು ಕೋಟಿ ಗಿಟ ಹಾಕೊಂಡ್ ಬಂದ್ಬಿಟ್ಟು ನಾನು ದುಬೈದಲ್ಲಿದ್ದೆ, ನನ್ನ ಮಗಳು ಕೊಡ್ತೀನಿ ಅಂತ ಅಲ್ಲ. ಇದು ಇದು ಇರುತ್ತೆ.
ಹ್ಮ್ ಹ್ಮ್ ಈಗ ಹೆಂಗೆ ಅಳಿಯನಿಂದ ಏನಿದೆ ಡಿಮ್ಯಾಂಡ್ ನಿಮ್ಗೆ?
ನಾನು ನಾವು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಬಳ್ಳಾರಿ ದೊರೆ. ಹ್ಮ್ ಹ್ಮ್
ಈ ಮಹಾದೇವನಾಗ ಮಾತಾಡಬೇಕು ಅಂತಂದ್ರೆ ನಾನು ಕುಡಿಬಹುದು ಅಂದ್ರೆ ಆ ಡಿಮ್ಯಾಂಡ್ ಗಿಮ್ಯಾಂಡ್ ಅಲ್ಲ, ಕುಡುಕರಲ್ಲೂ ಕೂಡ ತುಂಬಾ ಒಳ್ಳೆತನ ಇದೆ,
ಹ್ಮ್ ಅಷ್ಟೇ. ಹಾ ಹಾ
ಮುಗ್ಧತೆ ಇದೆ,
ಮುಗ್ಧತೆ ಇದೆ. ಅದಷ್ಟೇ ಅಲ್ಲ, ನಮ್ಮ ಸರ್ಕಾರಗಳನ್ನು ನಡೆಸೋರು ಕೂಡ ಹಾ
ಹ್ಮ್ ಕುಡುಕ್ರೆ
ಅದ ಅದನ್ನ ನಾವ್ ಹೇಳಿಲ್ಲ, ನೀವ್ ಹೇಳಿದ್ದು.
ಇರುತ್ತೆ. ಎಲ್ಲ ನಾನೇ ಹೇಳ್ತೀನಿ ಅಲ್ಲ, ನಾನು ಓಪನ್ ಆಗೇ ಹೇಳ್ತೀನಿ.
ಅವ್ರಿಗೆ ಇಂಟು ಕೊಟ್ಟಿದ್ದು.
ಎಲ್ಲ ನ್ಯೂಸ್ ಚಾನಲಲ್ಲೂ ನಿಮ್ಮ ಚಾನಲ್ಲೂ ಸಾಕಷ್ಟು ಸರಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಈಗ ನೋಡ್ರಿ, ಕರೋನಾ ಆದಾಗ ಫಸ್ಟ್ ಓಪನ್ ಮಾಡಿದ್ದೆ ಅದ್ರನ್ನೇ.
ಎಣ್ಣೆ ಅಂಗಡಿ.
ಮತ್ತೆ ಅಲ್ಲ, ನಾನು ಕುಡಿಯೋದ್ರಿಂದ ಮಹಾದೇವನಾಗ ಮಾತಾಡ್ತಿದ್ದೀನಿ.
ಹಾ
ಅಶೋಕ್ ಹೆಗಡೆಯಾಗ ಮಾತಾಡ್ಬೇಕು ಅಂದ್ರೆ ಬೇರೆ ಇದೆ ತಿಳಿ.
ಅಷ್ಟೇ ಅಷ್ಟೇ, ಹೌದೌದು, ಬೇರೆ. ಹಾ ಹ್ಮ್
ಅಶೋಕ್ ಹೆಗಡೆಯಾಗ ಮಾತಾಡ್ಬೇಕಂದ್ರೆ ಇದನ್ನೆಲ್ಲ ಮಾತಾಡಲ್ಲ.
ಹೌದು.
ಕುಡುಕ ಪಾತ್ರಧಾರಿ ಮಹಾದೇವಣ್ಣಂದು ಆ ಅದರಲ್ಲಿ ನಮ್ಮ ಒಂದಷ್ಟು ಇದಿದೆ.
ಹ್ಮ್ ಹ್ಮ್ ನಿಯತ್ತು.
ನಮಗೆ ಇನ್ಶೂರೆನ್ಸ್ ಇಲ್ಲ, ನಮ್ಗೆ ಈಗ ಏನಾದ್ರು ಆರಾಮಿಲ್ಲ ಅಂತಂದ್ರೆ
ಹ್ಮ್
ಅಪ್ಪಾಜಿ ಎಷ್ಟು ಟ್ಯಾಕ್ಸ್ ಬರ್ತಿದೆ, ಕಲೆಕ್ಟ್ ಆಗ್ತಿದೆ.
ಯಾವುದು ಇಲ್ಲ, ಗೌರ್ಮೆಂಟ್ ಅದೇ ಅದನ್ನೇ ಹೇಳ್ತಾ ಇರೋದು. ನಾವು ಇಷ್ಟು ರಾಜ್ಯಕ್ಕಾಗಿ ದೇಶಕ್ಕಾಗಿ ತ್ಯಾಗ ಮಾಡಿದ್ರೆ ನಾವೆಲ್ಲ ಕುಡಿದು ನಮ್ಗೆ ಅವಮಾನ ಮಾಡ್ತಾರೆ ಮೇಡಮ್ ನಮಗೆ.
ಹ್ಮ್ ಅಳಿಯ ಯಾವತ್ತಾರು ಅವಮಾನ ಮಾಡಿದಾರ? ಇಲ್ಲ ಎಣ್ಣೆ ಬಟ್ಲೆ ಏನಾದ್ರು ತಂದ್ಕೊಟ್ರ?
ನಾನು ನಾನು ಈಗ ಏನಾಗುತ್ತೆ ಸಂ ಏನಾಗುತ್ತೆ ಗೊತ್ತಾ ಮೇಡಮ್, ಸಂಬಂಧಗಳು ಬೆಳೆದಾಗ
ಎಣ್ಣೆ ಅಂಗಡಿನೇ ಕೊಡ್ಸಿದೀನಂತೆ.
ಹ್ಮ್
ಅವರು ಅಕ್ಕಪಕ್ಕದಲ್ಲಿದ್ದ ಅದನ್ನ ನಾವು ಮಾತಾಡಬಾರ್ದು.
ಆದ್ರೂ ಒಂಚೂರು ಆಸೆ ಇನ್ಮೇಲೆ ಅಂತ.
ಅದು ಒಂಚೂರು ಆಚೆ ಅದು ಹಾಂ ಅದು ಬಿಟ್ಬಿಡಿ.
ಹಾ ಹಾ
ಈಗ ಇನ್ನೊಂದು ವಿಷಯಕ್ಕೆ ಬರ್ತೀನಿ. ಈ ಪಾತ್ರಗಳನ್ನ ಬಿಟ್ಟು ಈಗ ಅಶೋಕ್ ಹೆಗಡೆಗೆ ನಾನು ಒಂದೆರಡು ಮಾತಾಡೋಕ್ಕೆ ಇದು ಮಾಡ್ತೀನಿ. ಇದೇ ಫುಲ್ ಆಗೋಯ್ತಾನೆ, ಎರಡೂವರೆ ತಾಸು ಇದೇ ಬಂದ್ಬಿಡುತ್ತಾನೆ.
ಹ್ಮ್
ಹ್ಞೂ ಅಂತೀರಲ್ರಿ ಮೇಡಮ್ ನೀವು.
ಈ ಕಡೆ ಗಮನ ಕೊಟ್ಟೆ.
ಓಕೆ, Drishti Bottu ದೃಷ್ಟಿ ಎಲ್ಲ ನಾನು ನೀವು ನಾನು ಒಬ್ಬನೇ ಇಷ್ಟು ಮಾತಾಡ್ತಾ ಇದ್ದೀನಿ, ಎರಡೂವರೆ ಗಂಟೆ ನಂದೇ ಆಗ್ಬಿಡುತ್ತೆ ಅನ್ನೋ ಕೇಳಿದ್ರು ಹ್ಞೂ ಹ್ಞೂ ಅಂದ್ರಿ.
ಏನ್ ಹೇಳಿದ್ರಿ? ಪರವಾಗಿಲ್ಲ.
ಹ್ಞೂ ಅಂದ್ರೆ ನೀವು ಹ್ಞೂ ಅಂದ್ರೆ ನೀವು ಮೇಡಮ್ ಎಂತ
ಅದಕ್ಕೆ ಪರವಾಗಿಲ್ಲ ಅಂದ್ರೆ ಬೇಜಾರಾಗಿರ್ತಿರ್ಲಿಲ್ಲ, ಹ್ಞೂ ಅಂದ್ರಲ್ಲ ಅಂತಂದೆ. ಓಕೆ, ಬಿಟ್ಟಾಕಿ.
ಹಾ
ನಮ್ಮ Drishti Bottu ಇದರಲ್ಲಿ ನನಗೆ ಅಶೋಕ್ ಹೆಗಡೆ ಆಗಿ ನನಗೆ ತುಂಬ ಹೆಮ್ಮೆ ಗರ್ವ ಅನಿಸಿದ್ದು ಏನು ಅಂತಂದರೆ, ಒಳ್ಳೆ ತಾರಾಗಣ ಇದೆ, ಒಳ್ಳೆ ಒಂದು ಪ್ರೊಡಕ್ಷನ್ ಹೌಸ್ ಇದೆ. ನಮ್ಮ ರಕ್ಷಿತ್ ಅವರು ಅವರು ಆರ್ಟಿಸ್ಟು, ಆರ್ಟಿಸ್ಟ್ ಆಗಿ ಅವರು ಒಬ್ರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಎಷ್ಟೋ ಜನ ಕಲಾವಿದರಿಗೆ ಅನ್ನ ಕೊಡ್ತಿದ್ದಾರೆ. ನಾನು ಹಿಂಗೆ ಮಾತಾಡೋದು ನನ್ನ ಮೂಗು ಒಂದೇ ಬರುತ್ತಲ್ರಿ, ಹಿಂಗೆ ತಿರುಗಿ ತಿರ್ಕೊಂಡು ನಾನು ಮಾತಾಡೋದು ಏನು ಗೊತ್ತಾ, ಇದು ಹಿಂಗೆ ಮಾತಾಡ್ಬಿಟ್ರೆ ನಾನು ಎಂತ ಮಾತಾಡೋದು?
ಅಮೃತ ನೀವು ಫ್ರೀ, ಅಲ್ಲಿ ಎಲ್ಲಿ ಕುತ್ಕೊಂಡ್ಬಿಡಿ.
ಬನ್ನಿ
ನಮಸ್ಕಾರ ಇವರು ಚೆನ್ನಮ್ಮನವರೇ, ನಾನು ಯಾರ ಬಗ್ಗೆ ಮಾತಾಡಿದ್ರು ನಾನು ನನ್ನ ಹೆಂಡತಿ ಬಗ್ಗೆ ಮಾತಾಡಬೇಕು.
ಏ, ಇನ್ನೂ ರೋಲ್ ಆಗಿಲ್ಲ.
ಆಗಿದೆ ಆಗಿದೆ ಆಗಿದೆ.
ಏ ಇರಿ, ಅವ್ರು ರೋಲ್ ಮಾಡಲೇ ಬಿಡ್ಲಿ, ಆ್ಯಕ್ಷನ್ ಹೇಳವ್ರೆ.
ಹೇಳಲ್ಲ ಬಿಡ್ ನಾನು.
ನನ್ನ ಹೆಂಡತಿ ಚೆನ್ನಮ್ಮನ ಬಗ್ಗೆ ಮಾತಾಡಬೇಕು. ಇವ್ರದ್ದು ಪ್ರೀತಿ ಇದೆಲ್ಲ ವಿಶಾಲವಾದ ಪ್ರೀತಿ. ಯಾರಿಗೂ ಪ್ರೀತಿ ಯಾರು ನಿಮ್ಗೆ ಕಮ್ಮಿ ಮಾಡಿದ್ರನ್ನ, ನಿಮ್ಗೆ ಯಾರಿಗಾರು ಕಮ್ಮಿ
ಇಲ್ಲ, ಕಮ್ಮಿನೇ ಇಲ್ಲ.
ಚೂರು ಮಾಡಿಲ್ಲ.
ಮಾಡಿದಾರೆ? ಹೆಣ್ಮಕ್ಳು ಗಂಡು ಮಕ್ಳು ಅನ್ನೋದೇ ಇಲ್ಲ, ಇರೋ ಪ್ರೀತಿನೆಲ್ಲ ಹಂಚಿ ಹಂಚಿ.
ಆನ್ ಕ್ಯಾಮ್ರಾ ಆಫ್ ಕ್ಯಾಮ್ರಾ ಎಲ್ಲೂ ಕಮ್ಮಿ ಮಾಡಿಲ್ಲ, ಭೇದ ಭಾವ ಇಲ್ಲ.
ಹಾಂ, ಅದೇ ಈಗ ವಿಷಯಕ್ಕೆ ಬರ್ತೀನಿ, ಇದು ಮುಗೀತು.
ಇನ್ನೊಂದ್ ಸ್ವಲ್ಪ ಹೇಳಿ.
Drishti Bottu ಧಾರಾವಾಹಿ ಬಗ್ಗೆ ಅಶೋಕ್ ಹೆಗಡೆ ಒಂದೆರಡು ಮಾತಾಡಬೇಕಾಗಿತ್ತು, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಶ್ರೀ ಸಾಯಿ ಆಂಜನೇಯ ಕಂಪನಿ ರಕ್ಷಿತ್ ಅವರು ಮತ್ತು ರಕ್ಷಿತ್ ಅವರ ಮಿಸ್ಸಸ್ಸು ಇದನ್ನು ಪ್ರಾರಂಭ ಮಾಡಿದ್ದಾರೆ. ರಕ್ಷಿತ್ ಅವರು ಕೂಡ ಆರ್ಟಿಸ್ಟ್. ಇಷ್ಟೊಂದು ಜನ ಆರ್ಟಿಸ್ಟ್ಗಳಿಗೆ, ಟೆಕ್ನಿಷಿಯನ್ಸ್ಗೆ ಒಂದು ಕೆಲಸ ಕೊಡ್ತಿರೋದು, ಅನ್ನ ಹಾಕ್ತಿರೋದು, ನಾನೊಬ್ಬ ಕಲಾವಿದನಾಗಿ ನಾನು ಅವರಿಗೆ thanks ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಅದರ ಹೊರತಾಗಿ ತಾರಾಗಣಕ್ಕೆ ಬಂದರೆ ವಿಜಯ ಸೂರ್ಯ ಇಡೀ ಕರ್ನಾಟಕ, ದೇಶ ವಿದೇಶದಲ್ಲೆಲ್ಲರೂ ಇದಿದ್ದಾನೆ. ಅಂಥ ಒಂದು ಮೇರು ನಟನ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ನನ್ನ ಸೌಭಾಗ್ಯ ಅಂತ ತುಂಬ ಆತ್ಮೀಯ. ಇನ್ನೊಂದು ವಿಷಯ ಹೇಳಬೇಕು ಅಂತಂದ್ರೆ, ಇಲ್ಲಿ ಇನ್ನೊಂದು ಇರ ಒಂದ್ ನಿಮಿಷ, ಮೇರು ನಟ ಅಂದಿದ್ದು ಹಿರಿಯ
ಮೇರು ವಯಸ್ಸಿಲ್ಲ ಅಪ್ಪಾಜಿ, ಇನ್ನ ವಯಸ್ಸಿದೆ ನನ್ಗೆ, ವಯಸ್ಸಿದೆ ನನ್ಗೆ.
ಹಾ, ಕರೆಕ್ಟ್.
ನಟ ಅಲ್ಲ, ಹಿರಿಯ ನಟ ಮೇರು ನಟಕ್ಕೆ ವ್ಯತ್ಯಾಸ ಇದೆ.
ಅದು ಆಗಲ್ಲ, ಸಾಧ್ಯ ಇಲ್ಲ.
ಇನ್ನೊಂದು ವಿಷಯ ಎಂತದ್ದು ಗೊತ್ತಾ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಇಷ್ಟು ದೊಡ್ಡ ನಟ, ಸಾಕಷ್ಟು ಪಾಪ್ಯುಲಾರಿಟಿ ಇದೆ, ಯಾರು ಬಂದ್ರು ಅದೆಂಥದ್ದು ಹಿಂಗ್ ಹಿಡ್ಕೊಂಡು ಸೆಲ್ಫಿ ಎಲ್ಲ ತಗೋತಾರೆ.
Famous actor.
ಸೆಲ್ಫಿ ಕುಲ್ಫಿ
ಆದ್ರೆ ಆದ್ರೆ ಒಂದ್ ಏನು ಅಂತಂದ್ರೆ, ಒಂದು ಇಷ್ಟು ಒಂದು ಇಂಗ್ಲೀಷ್ನ ನಯಾ ಪೈಸೆ ಅವ್ನ ಮುಂದೆ ಹೇಳ್ಬಾರ್ದು, ಒಂದು ಅಹಂಕಾರ ಅನ್ನೋದಿಲ್ಲ, ಅಹಂಕಾರ ಅನ್ನೋದಿಲ್ಲ.
ಆ ಕಡೆ ತಿರ್ಕೊಳ್ಳಿ.
ಚಿಕ್ಕವರಿರ್ಲಿ ದೊಡ್ಡವರಿರ್ಲಿ ಆ ತುಂಬಾ ಮರ್ಯಾದೆ ಕೊಡ್ತಾರೆ, ಗೌರವ ಕೊಡ್ತಾರೆ.
ಅಳಬೇಡ ಅಳಬೇಡ ಕಂದ, ಅಳಬೇಡ.
ಇದು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಳೆದ ಒಂದು ನಿಮಿಷ, ಬೆಳೆದ ತಕ್ಷಣ ಏನ್ ಗೊತ್ತಾ, ಅಹಂಕಾರ ಇರಬಾರ್ದು.
ಆಗ್ತಲ್ಲ ನನ್ಗೆ.
ಆ ಕಲಾವಿದನಲ್ಲೇ ಆ ಸಂಸ್ಕಾರ ಕೊಡ್ಬೇಕು, ಪರಸ್ಪರ ಗೌರವ ಕೊಡೋದನ್ನ.
ಓಹ್,
ಅದು ನಮ್ಮ ವಿಜಯ ಸೂರ್ಯನಲ್ಲಿ ನಾನು ಕಂಡಿದ್ದು. ಈಗಂತಲ್ಲ, ನಾನು ಹಿಂದೆ ಅವನು ಅಂತದ್ದು
ಕೊಟ್ಟಿದ್ರಿ
ಅವ್ರು ಅಳ್ತಾವ್ರೆ.
ಹಿಂಗೆ ಹಾ
ಆನಂದ ಬಾಷ್ಪ ಅಪ್ಪಾಜಿ.
ನಂದು ಬಷ್ಪನ ಇದಿಷ್ಟು ಹೀಗೆ.
ಎಷ್ಟು ಡೀಲ್ ಆಗಿರ್ಬೇಕು.
ಆಮೇಲೆ ನಾನು ಒಂದ್ ನಿಮಿಷ ಇರಿ
ಇಷ್ಟ ತನಕ ಆಯ್ತು.
ಕಣ್ಣಿಂದಲೇ ಬರ್ಲಿ ಆನಂದ ಬಾಷ್ಪ.
ಮೇಡಮ್, ನನ್ನ ಮಗಳ ಬಗ್ಗೆ ಮಾತಾಡ್ಬೇಕು.
ಆ ಮಗಳು
ಹಾ, ಇನ್ನೊಂದು ಮಗಳು ಅದು ಎಂಥದ್ದು ಸರಿ ಗೊತ್ತಾಗ್ಲಿಲ್ಲ. ನನಗೆ ತುಂಬಾ ಹೆಮ್ಮೆ ಆಗುವಂಥದ್ದು ಯಾ ಇದು ಹಾ ತುಂಬಾ ಹೆಮ್ಮೆ ಆಗುವಂಥದ್ದು ಏನು ಅಂತಂದ್ರೆ, ಒಬ್ಬ ಕುಡುಕ ತಂದೆಗೆ ಇಂಥ ಒಬ್ಬಳು ಹೆಣ್ಣು ಮಗಳು ಬೇಕು. ಹೆಂಡತಿ ಅಥವಾ ಇನ್ನೊಬ್ರು ಮತ್ತೊಬ್ರು ಥೂ ಚೀ ಅಂದ್ಕೊಂಡು ಹೊಲ್ಕೊಂಡು ಬಂದು ಹಿಂಗೆ ಮನೆ ಗೋಡೆ ಹಿಡ್ಕೊಂಡು ಬಂದಾಗ ಮುಖಕ್ಕೆ ಬೈತಾಳೆ.
ಮಚ್ಚೆ
ಆದ್ರೆ ಇದೇ ನನ್ನ ದೃಷ್ಟಿ ಪುಟ್ಟ, ಅಪ್ಪ ಜಾಸ್ತಿ ಕುಡಿದ್ಬಿಟ್ಯಾ, ನಿಲ್ಲಕ್ಕಾಗಲ್ವಾ, ಬಾ ಕೂತ್ಕೋ, ಕೂತ್ಕೊಳ್ಳೋಕ್ಕೂ ಆಗಲ್ವಾ, ಇರು ಅಂದ್ಬಿಟ್ಟು ಆ ದಿಂಬಿ ಗಿಂಬಿಗೆ ಒರೆಸ್ಬಿಟ್ಟು ಹಸಿವೆ ಆಗಿದೆ ಅಲ್ವಾ ಪಪ್ಪ ಅಂತ ಹೇಳ್ಬಿಟ್ಟು ಕೈ ತುತ್ತು ತಿನ್ನಿಸಿ, ತಿಳಿತಾ?
ಸೈಡ್ ಡಿಶ್ ಮಾಡು.
ಇಂಥ ಒಂದು ಎಲ್ಲರೂ ತುಷ್ಟೀಕರಣ ಮಾಡುವಂಥ ತುಚ್ಛೀಕರಣ ಮಾಡುವಂಥ ಸಂದರ್ಭದಲ್ಲಿ ಈ ಮಗಳು ಈ ನನ್ನ ಆರೋಗ್ಯ ಕಾಪಾಡಿ, ಇಲ್ಲ ಕುಡ್ದು ಕುಡಿದು ಕರುಳೆಲ್ಲ ಸುಟ್ಟೋಗುತ್ತೆ, ನನಗೆ ಆ ಅಭ್ಯಾಸ ಇಲ್ಲ, ಆ ಹೋಗುತ್ತಂತೆ, ತಿಳಿತಾ?
ಅಲ್ಲ, ಇದು ಕಮ್ಮಿ
ಮೇಲ್ ನೋಡ್ತಾ ಇದ್ದೀರಾ, ಕರಳೆಲ್ಲ ಸುಟ್ಟೋಗಿದೆ ಅಂತೀರಾ?
ಒಂದು ಒಳಗೆ ನೋಡ್ದೆ ಹಿಂಗೆ ಹೋಗುತ್ತಂತೆ ಅಂಥದ್ರಲ್ಲಿ ಇದು ಮಾಡು.
ಅಲ್ಲ, ಕಮ್ಮಿ ಆದ್ರೆ ಇನ್ನ ಒಂದ್ ಎರಡು ಪೆಗ್ ಎಕ್ಸ್ಟ್ರಾ ಹಾಕೊಡ್ತಾಳ ಅದೇಳಿ.
ಇನ್ನು ನಮ್ಮ ಬಜರಂಗಿ ಬಗ್ಗೆ ಆ, ನಮ್ಮ ಸೈಲೆಂಟ್ ಅಣ್ಣ ಇರ್ಬೋದು, ಆ, ನೇತ್ರ ಅವರು,
ಸೈಲೆಂಟ್.
ನೇತ್ರ.
ಶರಾವತಿ ಅವರು ಅಲ್ಲೆಲ್ಲ ಹೋದ್ರು, ಹೇಮ, ಒಟ್ಟು ಟೋಟಲಿ ಅತ್ಯುತ್ತಮ ಕಲಾವಿದರ ಜೊತೆ ಆ, ನಾನು ಕೆಲಸ ಮಾಡ್ತಾ ಇದ್ದೀನಿ. ಒಳ್ಳೆ ಒಂದು ತಾಂತ್ರಿಕವಾದಂಥ ಒಂದು ತಂಡ ಇದೆ.